Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾಳನ್ನು ಕರೆದುಕೊಂಡು ಬನ್ನಿ ಎಂದು ದೇಸಾಯಿರವರ ಮನೆಯವರು ಹೇಳುತ್ತಾರೆ. ಆಗ ಸಿಹಿ ಸೀತಾಳನ್ನು ಕರೆದುಕೊಂಡು ಬರುತ್ತಾಳೆ. ನಂತರ ಸೀತಾ ಜ್ಯೂಸು, ಉಪ್ಪಿಟ್ಟು, ಕೇಸರಿ ಬಾತನ್ನು ಎಲ್ಲರಿಗೂ ಕೊಡುತ್ತಾಳೆ. ರಾಮ ಸೀತಾಳ ಹತ್ತಿರ ಮಾತನಾಡಬೇಕು ಎನ್ನುತ್ತಾನೆ. ಆಗ ಸೀತಾ ಕೂಡ ರಾಮನ ಹತ್ತಿರ ಮಾತನಾಡಬೇಕು ಎನ್ನುತ್ತಾಳೆ. ರಾಮ ಮತ್ತು ಸೀತಾ ಇಬ್ಬರು ಪ್ರತ್ಯೇಕವಾಗಿ ಮಾತನಾಡುತ್ತಾರೆ. ನಿಮ್ಮ ಮನಸ್ಸು, ನಿಮ್ಮ ಒಳ್ಳೆತನ, ನೀವು ನನ್ನನ್ನು ಪ್ರೀತಿ ಮಾಡುವ ರೀತಿ ಎಲ್ಲವೂ ಇಷ್ಟ ಎಂದು ಸೀತಾ ರಾಮನಿಗೆ ಹೇಳುತ್ತಾಳೆ. ಆಗ ರಾಮ ಸೀತಾಳನ್ನು, ನೀವು ತುಂಬ ಒಳ್ಳೆಯವರು, ನಿಮಗೆ ಈ ಮದುವೆ ಇಷ್ಟನಾ ಎಂದು ಕೇಳುತ್ತಾನೆ. ನೀವು ಎಷ್ಟು ನಗುತ್ತಿದ್ದರೂ ನಿಮ್ಮ ಕಣ್ಣಿನಲ್ಲಿ ಒಂದು ಚಿಂತೆ ಕಾಣುತ್ತಿದೆ, ಅದು ಏನು ಎಂದು ಸೀತಾಳನ್ನು ಕೇಳುತ್ತಾನೆ. ಸಿಹಿಯ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇಲ್ಲವೇ? ನಾನೇ ಹೇಳಲು ಬಂದರೂ ನೀವು ಬೇಡ ಎನ್ನುತ್ತೀರಾ? ಇದೆಲ್ಲ ಹೇಳದಿದ್ದರೆ ಸರಿ ಹೋಗುವುದಿಲ್ಲ ಎಂದು ಸೀತಾ ರಾಮನಿಗೆ ತಿಳಿಸುತ್ತಾಳೆ. ಆಗ ರಾಮ, ನೀವು ಹೇಗಿದ್ದೀರೋ ಹಾಗೆ ನನಗಿಷ್ಟ. ನನಗೆ ನಿನ್ನ ಹಿಂದಿನ ಕತೆ ತಿಳಿದುಕೊಳ್ಳುವ ಆಸೆ ಇಲ್ಲ, ಅದನ್ನು ಬಿಟ್ಟು ಬಿಡು ಎನ್ನುತ್ತಾನೆ. ಆಗ ಸೀತಾ, ನಾನು ಮದುವೆಯಾಗುವುದರಿಂದ ಸಿಹಿ ದೂರ ಆಗಬಾರದು, ಏನೂ ತೊಂದರೆ ಆಗುವುದಿಲ್ಲ ಅಲ್ಲವೇ ಎಂದು ಕೇಳುತ್ತಾಳೆ. ಆಗ ರಾಮ, ಸೀತಾ, ಸಿಹಿ ಯಾವಾಗಲೂ ನಿನ್ನ ಜೊತೆ ಇರುತ್ತಾಳೆ ಮತ್ತು ನೀವಿಬ್ಬರೂ ನನ್ನ ಜೊತೆ ಇರುತ್ತೀರಾ? ಇನ್ನು ಮುಂದೆ ಯಾವತ್ತೂ ಇದರ ಬಗ್ಗೆ ಅನುಮಾನ ಪಡಬಾರದು ಎಂದು ಸೀತಾರ ಹತ್ತಿರ ಭಾಷೆಯನ್ನು ತೆಗೆದುಕೊಳ್ಳುತ್ತಾನೆ. ಭಾರ್ಗವಿರವರು ಸೀರೆ ಮತ್ತು ಬಳೆಯನ್ನು ತಂದಿರುತ್ತಾರೆ. ಸೀರೆಯನ್ನು ಸೀತಾಳಿಗೆ ಕೊಟ್ಟರೆ ಬೇಡ ಎನ್ನುತ್ತಾಳೆ. ನಂತರ ಬಲವಂತವಾಗಿ ಸೀತಾಳಿಗೆ ಬಳೆಯನ್ನು ಕೊಡುತ್ತಾರೆ.